ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಒಡಿಶಾದ ಭುವನೇಶ್ವರದ ಮಿತಾ ದಾಸ್. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಪಾದಕಮಲಗಳಿಗೆ ಬಂದ ನಂತರದಿಂದ ನನ್ನ ಜೀವನದಲ್ಲಿ ಅನೇಕ ಪವಾಡಗಳು ಸಂಭವಿಸಿವೆ. ಅವುಗಳಲ್ಲಿ ಒಂದಾದ ಅತ್ಯಂತ ಆಳವಾದ ಅನುಭವವನ್ನು ವಿನಯಪೂರ್ವಕವಾಗಿ ಹಂಚಿಕೊಳ್ಳುತ್ತಿದ್ದೇನೆ. ಸರಸ್ವತಿ ಪೂಜೆಯ ಹಿಂದಿನ ದಿನದಂದು ಪೂಜಾ ಸಾಮಗ್ರಿಗಳನ್ನು ಖರೀದಿಸಲು ನನ್ನ ಮಗ ಮತ್ತು ನಾನು ಬೈಕ್ನಲ್ಲಿ ಮಾರುಕಟ್ಟೆಗೆ ತೆರಳುತ್ತಿದ್ದೆವು. ರವಿ ಟಾಕೀಸ್ ವೃತ್ತದ ಬಳಿ ಭಾರೀ ಸಂಚಾರದ ದಟ್ಟಣೆಯಿಂದಾಗಿ ಮತ್ತೊಂದು ಬೈಕ್ ಏಕಾಏಕಿ ನಮ್ಮ ಬೈಕ್ಗೆ ಡಿಕ್ಕಿ ಹೊಡೆದು ಮುಖ್ಯ ರಸ್ತೆಯ ಮೇಲೆಯೇ ಬೀಳುವಂತಾಯಿತು. ಆ ಭಯಾನಕ ಕ್ಷಣದಲ್ಲಿ ನನ್ನ ಮಗನ ತೊಡೆಯ ಭಾಗದ ಮೇಲೆ ಒಂದು ಕಾರು ಹಾದು ಹೋಗುವುದನ್ನು ನೋಡಿದೆ. ಎಲ್ಲವೂ ಕ್ಷಣ ಮಾತ್ರದಲ್ಲೇ ಸಂಭವಿಸಿ ನನ್ನನ್ನು ಭಯದಿಂದ ಎಪ್ಪುಗಟ್ಟುವಂತೆ ಮಾಡಿತು. ನನ್ನ ಮಗ ರಾಷ್ಟ್ರಮಟ್ಟದ ಟೇಬಲ್ ಟೆನ್ನಿಸ್ ಆಟಗಾರನಾಗಿರುವುದರಿಂದ ಅವನ ಕಾಲುಗಳಿಗೆ ಏನಾದರೂ ಗಾಯವಾಗಿದೆ ಎಂಬ ಆಲೋಚನೆ ಸಂಪೂರ್ಣವಾಗಿ ಆವರಿಸಿತು. ತಕ್ಷಣವೇ ಸಂಪೂರ್ಣ ಶರಣಾಗತಿ ಭಾವದಿಂದ ರಕ್ಷಣೆಗೆಂದು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಪ್ರಾರ್ಥಿಸಿದೆ. ದೈವಿಕ ಕೃಪೆಯಿಂದ ನನ್ನ ಮಗ ತಾನೇ ಎದ್ದು ನಿಂತು ಶಾಂತವಾಗಿ ನಾನು ಚೆನ್ನಾಗಿದ್ದೇನೆ ಎಂದು ಹೇಳಿದ. ತನ್ನನ್ನು ತಾನು ಪರಿಶೀಲಿಸಿಕೊಳ್ಳಲು ಅವನು ಸುಮಾರು 1 ಕಿಲೋಮೀಟರ್ ದೂರ ನಡೆದುಕೊಂಡು ಮನೆಗೆ ಹಿಂದಿರುಗಿದ. ಅಚ್ಚರಿಯ ಸಂಗತಿ ಏನೆಂದರೆ, ಕಾರಿನ ಚಕ್ರಗಳು ಕಾಲುಗಳ ಮೇಲೆ ಹಾದು ಹೋಗಿದ್ದರೂ ಯಾವುದೇ ಗಾಯವಾಗಿರಲಿಲ್ಲ. ಅವನು ಇಂದಿಗೂ ಯಾವುದೇ ತೊಂದರೆ ಇಲ್ಲದೆ ಟೇಬಲ್ ಟೆನ್ನಿಸ್ ಆಟವನ್ನು ಮುಂದುವರಿಸುತ್ತಿದ್ದಾನೆ. ಇಂತಹ ಪವಾಡ ಸದೃಶವಾದ ರಕ್ಷಣೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪಾರ ಕೃಪೆಯಿಂದ ಮಾತ್ರವೇ ಸಾಧ್ಯ. ನನ್ನ ಪ್ರಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಕೃತಜ್ಞತೆಗಳಿಂದ ತುಂಬಿದ ಹೃದಯದಿಂದ ಧನ್ಯವಾದಗಳು. ನಿಮ್ಮ ದೈವಿಕ ಪಾದಕಮಲಗಳಲ್ಲಿ ಕೋಟಿ ಕೋಟಿ ಪ್ರಣಾಮಗಳು.